ಹಾಯ್ ಹಲೋ ಸ್ನೇಹಿತರೆ, welcome back to my channel. ಗುರುವಾರದಂದು ಒಂದು ಚಿಟಿಕೆ ಅರಿಶಿನ ಇದ್ದರೆ ಸಾಕು, ಕ್ಷಣ ಮಾತ್ರದಲ್ಲೇ ನಿಮ್ಮ ಆಸೆಗಳೆಲ್ಲ ಈಡೇರುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆ ಒಂದು ಮಂತ್ರವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ವಿವಾಹ ಭಾಗ್ಯಕ್ಕೋಸ್ಕರ ಕಂಕಣ ಬಲ ಕೂಡಿ ಬರಲು, ಕಂಕಣ ಬಲದಲ್ಲಿ ಅಡೆತಡೆಗಳು ಹೆಚ್ಚಾಗ್ತಾ ಇತ್ತು ಅಂದರೂ ಕೂಡ ಅದನ್ನು ದೂರ ಮಾಡಲು ಇಲ್ಲಿ ಒಂದು ಪರಿಹಾರವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಉದ್ಯೋಗದಲ್ಲಿ ಬಡ್ತಿ ಸಿಗಲು, ಪ್ರಮೋಷನ್ ಸಿಗಲು ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಗುರುವಾರವನ್ನು ಗ್ರಹಗಳ ಅಧಿಪತಿಯಾದ ಗುರುವಿನ ಮತ್ತು ಭಗವಾನ್ ವಿಷ್ಣುಗೆ ಸಮರ್ಪಿತವಾದ ದಿನ ಅಂತಲೇ ಹೇಳ್ಬೋದು. ಗುರುವಾರದಂದು ಈ ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಳೋದ್ರಿಂದ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತೆ. ವಿವಾಹಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿದ್ರೆ ಅದು ಕೂಡ ದೂರ ಆಗುತ್ತೆ. ಇನ್ನು ಗುರುವಾರದಂದು ಯಾವೆಲ್ಲ ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಗುರುವಾರದಂದು ನೀವು ಏನು ಮಾಡಬೇಕು ಹಾಗೆಯೇ ಏನು ಮಾಡಬಾರ್ದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಗುರುವಾರ ಸಂತೋಷ ಮತ್ತು ಶಾಂತಿಯನ್ನು ಪಡೆಯಲು ಹಾಗೆಯೇ ಬಡತನವನ್ನು ಓಡಿಸಲು ಕೆಲವು ಕ್ರಮಗಳನ್ನು ನಾವು ಅನುಸರಿಸಬೇಕಾಗತ್ತೆ. ಗುರುವಾರ ಹೀಗೆ ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ಇರುತ್ತೆ ಅಂತಲೇ ಹೇಳ್ಬೋದು. ವಾರದ ಪ್ರತಿ ದಿನವೂ ಯಾವುದಾದರೂ ಒಂದು ದೇವರಿಗೆ ಸಮರ್ಪಿತವಾದ ದಿನ ಅಂತಲೇ ಹೇಳ್ಬೋದು. ಅದರಲ್ಲೂ ಗುರುವಾರವನ್ನು ಗ್ರಹಗಳ ಗುರುವಾರ, ಬೃಹಸ್ಪತಿಗೆ ಸಂಬಂಧಿಸಿದ ಈ ದಿನ ಅಂತಲೇ ಹೇಳ್ಬೋದು. ಪೂಜೆ ಪುನಸ್ಕಾರ ಮತ್ತು ಉಪವಾಸದಿಂದ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಜಗತ್ತಿನಲ್ಲಿ ಗುರುವಿನ ಸ್ಥಾನವು ಅತ್ಯುನ್ನತವಾಗಿದೆ ಅಂತಲೇ ಹೇಳ್ಬೋದು. ಮದುವೆಗೆ ಸಂಬಂಧಿಸಿದ ಅಡೆತಡೆಗಳನ್ನು ತೊಡೆದು ಹಾಕಲು ಮತ್ತು ಮನೆಗೆ ಆರ್ಥಿಕ ಬಿಕ್ಕಟ್ಟನ್ನು ತೊಡೆದು ಹಾಕಲು ನಾವು ಗುರುವಾರ ಕೆಲವು ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ. ಇತ್ತೀಚಿನ ಕಾಲದಲ್ಲಂತೂ ತುಂಬ ಜನಕ್ಕೆ ವಯಸ್ಸಾಗ್ತಾ ಇದೆ, ಮದುವೆನೇ ಆಗ್ತಾ ಇಲ್ಲ. ಹುಡುಗ ಆಗ್ಬೋದು, ಹುಡುಗಿ ಆಗ್ಬೋದು, ನನಗೆ ಮದುವೆ ಬೇಡ ಅನ್ನೋದಾಗಲಿ, ಮದುವೆಯಲ್ಲಿ ಅಡೆತಡೆಗಳು ಅನ್ನೋದು ಹೆಚ್ಚಾಗೋದು. ತುಂಬ ಜನಕ್ಕೆ ಎಂಗೇಜ್ಮೆಂಟ್ ಆಗಿರುತ್ತೆ, ಮದುವೆ ತನಕ ಕೂಡ ಅದು ಬರಲ್ಲ. ಇನ್ನು ಮದುವೆ ತನಕ ಇನ್ನೇನು ಚೌಟ್ರಿಗೆ ಹೋಗಿ ಇನ್ನೇನು ಮದುವೆ ಧಾರಣೆ ಆಗಬೇಕು, ಆಗ ಎಷ್ಟೋ ಮದುವೆಗಳು ಮುರಿದು ಬಿದ್ದಿರುತ್ತೆ. ಇಂತಹ ಅಡೆತಡೆಗಳನ್ನು ನಿವಾರಣೆ ಮಾಡಲು ನಾವು ಕೆಲವು ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ. ಆ ಕ್ರಮಗಳು ಯಾವುವು ಅನ್ನೋದಾದರೆ, ಗುರುವಾರ ಬಾಳೆ ಗಿಡಕ್ಕೆ ನೀರನ್ನು ಅರ್ಪಿಸಿ ಶುದ್ಧ ತುಪ್ಪದ ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ನೀವು ಬಾಳೆ ಗಿಡ ದೊಡ್ಡದಾದರೂ ಪರವಾಗಿಲ್ಲ ಅಥವಾ ಚಿಕ್ಕ ಬಾಳೆ ಗಿಡ ಇದ್ದರೂ ಪರವಾಗಿಲ್ಲ, ನೀವು ಗುರುವಾರದ ದಿನ ನೀವು ಆ ಬಾಳೆ ಗಿಡಕ್ಕೆ ನೀವು ನೀರನ್ನು ಹಾಕಿ ಶುದ್ಧವಾದ ತುಪ್ಪದಿಂದ ಆ ಬಾಳೆ ಗಿಡದ ಹತ್ರ ನೀವು ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಅಲ್ಲೇ ಕೂತ್ಕೊಂಡು ನೀವು ನೂರ ಎಂಟು ನಾಮಗಳನ್ನು ಕೂಡ ಜಪಿಸ್ಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಮದುವೆಯಲ್ಲಿನ ಅಡೆತಡೆಗಳು ತೊಡೆದು ಹಾಕಿ ಶೀಘ್ರವಾಗಿ ನಿಮಗೆ ಕಂಕಣ ಬಲ ಅನ್ನೋದು ಕೂಡಿ ಬರುತ್ತೆ. ಇದನ್ನು ಎಷ್ಟು ವಾರ ಮಾಡಬೇಕು ಅನ್ನೋದಾದರೆ ಒಂಬತ್ತು ಗುರುವಾರಗಳ ಕಾಲ ಮಾಡಬೇಕಾಗತ್ತೆ ಸ್ನೇಹಿತರೆ. ಪ್ರತಿ ಗುರುವಾರನೂ ಇದೇ ರೀತಿಯಾಗಿ ಬೆಳಗ್ಗೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ನೀವು ಬೆಳಗ್ಗೆ ಆದರೂ ಪರವಾಗಿಲ್ಲ ಅಥವಾ ಸಾಯಂಕಾಲ ಆದರೂ ಪರವಾಗಿಲ್ಲ, ಒಂದು ಬಾಳೆ ಗಿಡನ ತೊಗೊಂಬಂದು ಅಥವಾ ಬಾಳೆ ಗಿಡ ಎಲ್ಲಿತ್ತೋ ಅಲ್ಲೇ ಹೋಗಿ ನೀವು ನೀರನ್ನು ಹಾಕಿ ಒಂದು ತುಪ್ಪದ ದೀಪವನ್ನು ಹಚ್ಚೋದು, ಅಥವಾ ನಿಮ್ಮ ಮನೆ ಹತ್ರ ಜಾಗ ಇದೆ ಅನ್ನೋರು ನೀವು ಬಾಳೆ ಗಿಡವನ್ನು ಹಾಕಿ ಅದಕ್ಕೆ ಪ್ರತಿ ಗುರುವಾರ ನೀರನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚಿ ನೀವು ನೂರ ಎಂಟು ನಾಮಗಳನ್ನು ಜಪಿಸೋದ್ರಿಂದ ಶೀಘ್ರವಾಗಿ ನಿಮಗೆ ಕಂಕಣ ಬಲ ಅನ್ನೋದು ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಮಾನಸಿಕ ನೆಮ್ಮದಿಗಾಗಿ, ವಿಷ್ಣುವಿನ ಕೃಪೆಗಾಗಿ ನಾವು ಗುರುವಾರದ ದಿನ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸ್ಕೊಬೇಕಾಗತ್ತೆ. ಹಾಗೆಯೇ ಹಳದಿ ಬಣ್ಣದ ಸಿಹಿ ತಿಂಡಿಗಳನ್ನು ತಿನ್ನಬೇಕಾಗತ್ತೆ ಗುರುವಾರದ ದಿನ. ಈ ರೀತಿಯಾಗಿ ಮಾಡೋದ್ರಿಂದ ಭಗವಾನ್ ವಿಷ್ಣುವಿನ ಕೃಪೆ ಲಭಿಸುತ್ತೆ. ಜೊತೆಗೆ ಮಾನಸಿಕ ನೆಮ್ಮದಿ, ಜೊತೆಗೆ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟಗಳಿಂದ ಕೂಡ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿ ಗುರುವಾರ ನೀವು ಬಟ್ಟೆ ಹಾಕ್ಕೊಬೇಕಂದ್ರೆ ಹಳದಿ ಬಣ್ಣದ ಬಟ್ಟೆಗಳನ್ನು ಹಾಕೋದು, ಆ ದಿನ ಆದಷ್ಟು ಹಳದಿ ಬಣ್ಣದ ಸಿಹಿ ತಿಂಡಿಗಳನ್ನು ತಿನ್ನೋದ್ರಿಂದ ನಮ್ಮ ಕಷ್ಟಗಳಿಗೆ ಮುಕ್ತಿ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಂತೂ ತುಂಬ ಜನ ಹೇಳ್ತಾ ಇರ್ತಾರೆ, ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ನನಗೆ ಯಾಕೋ ಬಿಸ್ನೆಸ್ ಚೆನ್ನಾಗಿ ಆಗ್ತಾಯಿಲ್ಲ, ನಾನು ಅಂಗಡಿ ಇಟ್ಟಿದ್ದೀನಿ, ಅಂಗಡೀಲಿ ವ್ಯಾಪಾರ ಚೆನ್ನಾಗಿ ಆಗ್ತಾಯಿಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತೀರಿ. ಹಾಗಾಗಿ ಬಿಸ್ನೆಸ್ಸಿಗೋಸ್ಕರ, ವ್ಯಾಪಾರ ವೃದ್ಧಿಗೋಸ್ಕರ ಯಾವ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ವ್ಯಾಪಾರದಲ್ಲಿನ ಅಡೆತಡೆಗಳನ್ನು ತೊಡೆದು ಹಾಕಲು ನಾವು ಗುರುವಾರದಂದು ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಹಳದಿ ಮಾಲೆಯನ್ನು ನೇತು ಹಾಕಬೇಕಾಗತ್ತೆ. ಈ ರೀತಿಯಾಗಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ನೀವು ಅಲ್ಲಿ ದೇವರು ಇಟ್ಟಿರ್ತೀರಲ್ಲ, ಆ ದೇವರು ಇಟ್ಟಿರೋ ಜಾಗದಲ್ಲಿ ಈ ಹಳದಿ ಮಾಲೆಯನ್ನು ನೇತು ಹಾಕಬೇಕಾಗತ್ತೆ. ಈ ದಿನ ಲಡ್ಡುಗಳನ್ನು ಭಗವಾನ್ ವಿಷ್ಣು ಮತ್ತು ಮಹಾಲಕ್ಷ್ಮಿಗೆ ಸಮರ್ಪಿಸಬೇಕಾಗತ್ತೆ. ಇನ್ನು ಹಳದಿ ಮಾಲೆ ಎಲ್ಲಿ ಸಿಗುತ್ತೆ ಅನ್ನೋದಾದರೆ ನಿಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಹಾಗೆಯೇ ನಿಮಗೆ ಅರ್ಶಿನ ಕುಂಕುಮದ ಅಂಗಡಿಗಳಲ್ಲಿ ಹೋಗಿ ಕೇಳಿದ್ರೆ ನನಗೆ ಹಳದಿ ಮಣಿಗಳನ್ನು ಕೊಡಿ, ಮಾಲೆಯನ್ನು ಕೊಡಿ ಅಂದರೆ ಅಲ್ಲೂ ಕೂಡ ಇಟ್ಟಿರ್ತಾರೆ ಹಳದಿ ಮಾಲೆಯನ್ನು. ಅಂದರೆ ಅದು ಅರಿಶಿಣದ ಕೊಂಬಿನಿಂದ ಮಾಡಿರುವಂಥ ಮಾಲೆ. ಹಾಗಾಗಿ ಆ ಅರಿಶಿಣದ ಕೊಂಬಿನಿಂದ ಮಾಡಿರುವಂಥ ಮಾಲೆಯನ್ನು ತೊಗೊಂಬಂದು ನಿಮ್ಮ ವ್ಯಾಪಾರ ಸ್ಥಳದಲ್ಲಿ, ಅಂದರೆ ನೀವು ಕ್ಯಾಶ್ ಬಾಕ್ಸ್ ಎಲ್ಲಿಡ್ತೀರಿ ಅಥವಾ ಎಲ್ಲಿ ಫೋಟೋ ಇಟ್ಟಿರ್ತೀರಲ್ಲ ಆ ಸ್ಥಳದಲ್ಲಿ ನೀವು ಅದನ್ನು ಒಂದು ಮೊಳೆ ಹೊಡೆದು ಅದಕ್ಕೆ ನೇತು ಹಾಕೋದ್ರಿಂದ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಚೆನ್ನಾಗಾಗುತ್ತೆ, ಬಿಸ್ನೆಸ್ಸು ಇಂಪ್ರೂವ್ ಆಗ್ತಾ ಹೋಗುತ್ತೆ. ಇನ್ನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಪ್ರಮೋಷನ್ ಸಿಗ್ತಾ ಇಲ್ಲ ಅಥವಾ ಒಳ್ಳೆ ಕೆಲಸ ಸಿಗಬೇಕು ಅನ್ನೋರು ನೀವು ಏನು ಮಾಡಬೇಕು ಅನ್ನೋದಾದರೆ, ಗುರುವಾರದ ದಿನ ಹಳದಿ ವಸ್ತುಗಳನ್ನು ಆದಷ್ಟು ಯೆಲ್ಲೋ ಕಲರ್ ಬಟ್ಟೆಗಳನ್ನು ದಾನ ಮಾಡೋದು, ಯೆಲ್ಲೋ ಕಲರ್ ಸಿಹಿ ತಿಂಡಿಗಳನ್ನು ದಾನ ಮಾಡೋದು, ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಉದ್ಯೋಗದಲ್ಲಿ ನಿಮಗೆ ಪ್ರಮೋಷನ್ ಸಿಗುವ ಸಾಧ್ಯತೆ ಕೂಡ ಹೆಚ್ಚಾಗುತ್ತೆ. ದಾಂಪತ್ಯದಲ್ಲಿ ಬರುವ ಎಲ್ಲ ಅಡೆತಡೆಗಳು ಕೂಡ ದೂರವಾಗುತ್ತೆ, ವ್ಯಾಪಾರ ಅಭಿವೃದ್ಧಿ ಕೂಡ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಗುರುವಾರದ ದಿನ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಆದಷ್ಟು ಹಳದಿ ಬಣ್ಣದ ವಸ್ತುಗಳನ್ನು ನೀವು ದಾನವಾಗಿ ಕೊಡಬೇಕಾಗತ್ತೆ.
ಇನ್ನು ಗುರುವಾರದಂದು ಯಾವ ಕೆಲಸವನ್ನು ಮಾಡಬಾರ್ದು ನಾವು ಅನ್ನೋದಾದರೆ, ಗುರುವಾರದಂದು ಮನೆಯ ಯಾವುದೇ ಸದಸ್ಯರು ಉಗುರು ಮತ್ತು ಕೂದಲನ್ನು ಕತ್ತರಿಸಬಾರ್ದು. ಈ ದಿನ ಸೋಪು ಮತ್ತು ಎಣ್ಣೆಯನ್ನು ಕೂಡ ಬಳಸಬಾರ್ದು. ಮಹಿಳೆಯರು ತಮ್ಮ ಕೂದಲನ್ನು ತೊಳಿಬಾರ್ದು, ಅಂದರೆ ತಲೆ ಸ್ನಾನವನ್ನು ಮಾಡಬಾರ್ದು. ಇದರಿಂದ ಮನೆಯಲ್ಲಿ ಬಡತನ ಅನ್ನೋದು ಹೆಚ್ಚಾಗುತ್ತೆ, ಆರ್ಥಿಕ ಬಿಕ್ಕಟ್ಟು ಅನ್ನೋದು ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಗುರುವಾರದ ದಿನ ನೀವು ಬೆಳಗ್ಗೆ ಆದರೂ ಆಗ್ಬೋದು ಅಥವಾ ಸಾಯಂಕಾಲ ಆದರೂ ಆಗ್ಬೋದು, ದೇವ್ರ ಮನೆಯಲ್ಲಿ ಕೂತ್ಕೊಂಡು ನೀವು ಈ ರೀತಿಯಾಗಿ ನೀವು ನಾನು ತೋರಿಸ್ತಾ ಇದ್ದೀನಲ್ಲ, ಈ ಬೆರಳಿನ ಕೆಳಗಡೆ ಒಂದು ಚಿಟಿಕೆ ಆಗೋಷ್ಟು ನೀವು ಅರಿಶಿಣವನ್ನು ಹಾಕಿ ಈ ರೀತಿಯಾಗಿ ಬೆರಳಿಂದ ರಬ್ ಮಾಡ್ತಾ ನೀವು ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಹೇಳ್ತಾ ಅರಿಶಿಣವನ್ನು ಈ ರೀತಿಯಾಗಿ ಮಾಡೋದ್ರಿಂದ ಕ್ಷಣ ಮಾತ್ರದಲ್ಲೇ ನಿಮ್ಮ ಆಸೆಗಳು ಏನೇ ಇದ್ದರೂ ಕೂಡ ಅದು ಈಡೇರುತ್ತೆ ಅಂತಲೇ ಹೇಳ್ಬೋದು. ಗುರುವಾರದ ದಿನ ಇದು ಬೆಳಗ್ಗೆ ಆದರೂ ಪರವಾಗಿಲ್ಲ ಅಥವಾ ಸಾಯಂಕಾಲ ಆದರೂ ಪರವಾಗಿಲ್ಲ, ನೀವು ದೇವ್ರ ಮನೇಲಿ ಕೂತ್ಕೊಂಡು ದೀಪ ಹಚ್ಚಿದ ನಂತರ ನೀವು ಗುರುವನ್ನು ನೆನೆಸ್ಕೊಂಡು ವಿಷ್ಣು ದೇವರನ್ನು ನೆನೆಸ್ಕೊಂಡು ಈ ರೀತಿಯಾಗಿ ಅರಿಶಿಣದಿಂದ ಈ ರೀತಿಯಾಗಿ ಮಾಡಬೇಕಾಗತ್ತೆ. ಇದೊಂದು ಬೆರಳಿದೆಯಲ್ಲ, ಈ ಬೆರಳು ಕೆಳಗಡೆ ಮಾತ್ರ ನೀವು ಅರಿಶಿಣ ಹಾಕ್ಕೊಂಡು ಈ ರೀತಿಯಾಗಿ ರಬ್ ಮಾಡ್ತಾ ನೀವು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ನೀವು ಹೇಳ್ಬೇಕಾಗತ್ತೆ. ಒಂದು ಐದು ನಿಮಿಷಗಳ ಕಾಲ ಅಥವಾ ಒಂದು ಹತ್ತು ನಿಮಿಷಗಳ ಕಾಲ ಹೇಳೋದ್ರಿಂದ ನಿಮ್ಮ ಏನು ನಿಮ್ಮ ಆಸೆ ಏನಾದರೂ ಮನಸ್ಸಲ್ಲಿ ಇಟ್ಕೊಂಡು ನನ್ನ ಆಸೆ ನೆರವೇರಲಿ ಅಂತ ಹೇಳ್ತಾ ಈ ರೀತಿಯಾಗಿ ನೀವು ಅರಿಶಿಣವನ್ನು ರಬ್ ಮಾಡೋದ್ರಿಂದ ನಿಮ್ಮ ಕ್ಷಣ ಮಾತ್ರದಲ್ಲೇ ನೀವು ಆಸೆ ಏನಿರುತ್ತೆ ನೋಡಿ, ಎಂಥದ್ದೇ ಆಸೆ ಇದ್ದರೂ ಕೂಡ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಗುರುವಾರದ ದಿನ ಬೆಳಗ್ಗೆ ಆದರೂ ಪರವಾಗಿಲ್ಲ ಅಥವಾ ಗುರುವಾರ ದಿನ ಸಾಯಂಕಾಲ ಆದರೂ ಪರವಾಗಿಲ್ಲ. ಇನ್ನು ಅರಿಶಿಣವನ್ನು ಏನು ಮಾಡಬೇಕು ಅನ್ನೋದಾದರೆ ಒಂದು ಡಬ್ಬಿಯಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ. ಡಬ್ಬಿಯಲ್ಲಿ ಕಲೆಕ್ಟ್ ಮಾಡಿಕೊಂಡು ದೇವ್ರ ಮನೇಲಿ ಇಟ್ಟು ಪ್ರತಿದಿನ ನೀವು ಪೂಜೆ ಮಾಡ್ತೀರಲ್ಲ, ಪೂಜೆ ಆದ ನಂತರ ಆ ಅರಿಶಿಣ ಏನಿತ್ತಲ್ಲ ಅದನ್ನು ಧಾರಣೆ ಮಾಡ್ಕೊಬೇಕಾಗತ್ತೆ. ಅಂದರೆ ನೀವು ಹಣೆಗೆ ಇಟ್ಕೊಬೇಕಾಗತ್ತೆ ಆ ಅರಿಶಿಣವನ್ನು ಈ ರೀತಿಯಾಗಿ. ಯಾಕೆಂದರೆ ಅದನ್ನು ನೂರ ಎಂಟು ಸಾರಿ ಹೇಳಿದ್ರೆ ತುಂಬಾ ಒಳ್ಳೆಯದು. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅನ್ನೋ ಮಂತ್ರವನ್ನು ನೀವು ನೂರ ಎಂಟು ಸಾರಿ ಹೇಳಿ, ನೂರ ಎಂಟು ಸಾರಿ ಆ ರೀತಿಯಾಗಿ ಅರಿಶಿಣವನ್ನು ಮಾಡೋದ್ರಿಂದ, ನೂರ ಎಂಟು ಸಾರಿ ರಬ್ ಮಾಡೋದ್ರಿಂದ ನಿಮ್ಮ ಆಸೆಗಳು ಕ್ಷಣ ಮಾತ್ರದಲ್ಲೇ ಈಡೇರುತ್ತೆ ಅಂತಲೇ ಹೇಳ್ಬೋದು. ಗುರುವಾರವನ್ನು ಒಂದೆಡೆ ಭಗವಾನ್ ವಿಷ್ಣುಗೆ ಸಮರ್ಪಿತವಾದ ದಿನ, ಇನ್ನೊಂದೆಡೆ ಗುರುಗ್ರಹಕ್ಕೆ ಸಂಬಂಧಿಸಿದ ದಿನ ಅಂತಲೂ ಹೇಳ್ಬೋದು. ಅದಕ್ಕೋಸ್ಕರ ಗುರುವಾರದಂದು ಈ ಮೇಲಿನ ಕ್ರಮಗಳನ್ನು ನೀವು ಮಾಡೋದ್ರಿಂದ ವಿಷ್ಣು ದೇವನ ಅನುಗ್ರಹದೊಂದಿಗೆ ಗುರುದೇವರ ಅನುಗ್ರಹ ಕೂಡ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಈ ದಿನ ಪೂಜೆ, ಉಪವಾಸ ನಿಯಮಗಳಿಂದ ಓರ್ವ ವ್ಯಕ್ತಿಯ ಜೀವನವು ಸಂತೋಷ ಮತ್ತು ಸಮೃದ್ಧಿಯಿಂದ ಕೂಡ ಕೂಡಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಗುರುವಾರದ ದಿನ ಮಿಸ್ ಮಾಡದೆ ನೀವು ಈ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.